ಹಾರುಗೇರಿಯಲ್ಲಿ ಸರ್ಕಲ್ ಅನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ, ಕಾರ್ಖಾನೆಯವರು ಸುಮಾರು ಹಲವಾರು ಒಂದು 5-6, 7 ವರ್ಷದಿಂದ ನಿರಂತರ ಏನು ಒಂದು ರೇಟ್ 3000, 2900, 2800 ರೂಪಾಯಿ ರೇಟ್ ಕೊಡತ್ತಾರೋ, ಅವ್ರಿಗೆ ಏನೂ ಕೂಡ ಮಾನವೀಯತೆ ದೃಷ್ಟಿಲೇ ರೈತರಿಗೆ ಒಂದು 300-400 ರೂಪಾಯಿ ಹೆಚ್ಚು ಕೊಡ್ಬೇಕನ್ನುವಂಥ ಕೇವಲ ಜ್ಞಾನ ಕೂಡ ಈ ಕಾರ್ಖಾನೆ ಮಾಲೀಕರಿಗಿಲ್ಲ. ಯಾಕಂದ್ರೆ ಕಾರ್ಖಾನೆ ಮಾಲೀಕರ ನಾವು ರಗತ ಮತ್ತು ಬೆವರ ಇದನ್ನೆಲ್ಲ ಸುರಿಸಿ ಭೂಮಿ ಒಳಗ ಬೀಜ ಹಾಕಿ ಅದನ್ನ 12 ತಿಂಗಳು ಒಂದು ವಾರ್ಷಿಕ ಬೆಳೆಯನ್ನು ಬೆಳಿತೀವಿ. ನಮ್ಮ ಕುಟುಂಬಗಳು ಇವತ್ತು ಬೀದಿಗೆ ಬರತ್ತಾವು. ಕಬ್ಬು ಬೆಳೆಗಾರರ ಬಂಡವಾಳ ಜಾಸ್ತಿ ಆಗೈತಿ. ಇವತ್ತು ನಮ್ಮ ಕಬ್ಬು ಬೆಳೆಗಾರರ ಆತ್ಮಹತ್ಯೆ ಮಾಡ್ಕೋತಾರು. ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಆದ್ರೂ ರೇಟ್ ಘೋಷಣೆ ಮಾಡಲಿಲ್ಲ. ಅದ ಕಾರಣಕ್ಕಾಗಿ ಈ ಸಲ ಆದ್ರೂ 25, 26ನೇ ಸಾಲಿದ್ದ ತಾವ ಯೋಗ್ಯವಾದ ಬೆಲೆಯನ್ನ, ಏನ್ ನಮ್ಮ ಶ್ರಮ ತಕ್ಕಂತೆ ಬೆಲೆಯನ್ನ ಘೋಷಣೆ ಮಾಡಿ ಪ್ರಾರಂಭ ಮಾಡಬೇಕು. ಇಲ್ಲೆಲ್ಲ ಕಾರ್ಖಾನೆಗಳು MDಗಳು ಭಾಗವಹಿಸಬೇಕು, ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿಗಳು ಭಾಗವಹಿಸಬೇಕು, ತಹಶೀಲ್ದಾರ, AC ಎಲ್ಲರೂ ಭಾಗವಹಿಸಬೇಕು. ಬೆಲೆ ನಿಗದಿ ಮಾಡಿ ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂತ ವಿಚಾರನ್ನ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೇರಿದ್ದೀವಿ. ಜಿಲ್ಲಾಧಿಕಾರಿ ಕೂಡ ತಕ್ಷಣ ಬರಲೇಬೇಕು. ಕಾರ್ಖಾನೆ ಇವತ್ತ ವ್ಯವಸ್ಥಾಪಕ MDಗಳು ಬಂದು ಕೂಡ ಅವರು ಈ ಸಲ ನಾವೇನ್ ರೇಟ್ ಕೊಡ್ತು
ರೈತರು ಯಾರು ಹೇಳ್ಬೇಡ್ರಿ, ಅಲ್ಲೊಂದಿಟ್ಟ ಮೀಡಿಯಾದವರು ಸುದ್ದಿ ತಗೊಳಕತ್ತಾರ.
ಇವತ್ತ ಘೋಷಣೆಯನ್ನ ಮಾಡ್ತಕ್ಕಂಥ ಚಟುವಟಿಕೆಯನ್ನ ಇವತ್ತು ರಾಜ್ಯ ಸರ್ಕಾರ ಕೂಡ ಜವಾಬ್ದಾರಿ ಐತಿ. ರಾಜ್ಯದ ಮುಖ್ಯಮಂತ್ರಿ ಅವರ ಮಾಡಬೇಕಾಗಿತ್ತು. ಯಾಕಂತಂದ್ರ ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ ವರ್ಷಕ್ಕೆ 50,000 ಕೋಟಿ ರೂಪಾಯಿ ಅಬಕಾರಿ ಖಾತೆ ಅಂದ್ರೆ ಟ್ಯಾಕ್ಸ್ ಹೋಗತ್ತೆ. ಸರ್ಕಾರ ಒಂದು ಟನ್ನಿಗೆ 4,500 ಹೋಗ್ತತಿ. ಕಾರ್ಖಾನೆಯವರು ಒಂದು ಟನ್ನಿಗೆ ಸಾವಿರಾರು ರೂಪಾಯಿ ಪ್ರಾಪರ್ಟಿ ಮಾಡ್ಕೊಂಡ ಮತ್ತು 40 ಕಾರ್ಖಾನೆಗಳನ್ನ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡ್ತಕ್ಕಂಥ ಚಟುವಟಿಕೆ ಮಾಡತ್ತಾರೋ. ತಾವು ಕಾರ್ಖಾನೆ ಮಾಲೀಕರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆ ಒಳಗ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಕಾರ್ಖಾನೆ ಎರಡು ಅದಾವು, ಉಮೇಶ್ ಕತ್ತಿ ಅವ್ರದಾರು, ಪ್ರಭಾಕರ್ ಕೋರೆ ಅದಾರು, ಬಹಳಷ್ಟು ಉದ್ಯಮಗಳದ ಕಾರ್ಖಾನೆಗಳದಾವು. ತಾವೆಲ್ಲ ಆರ್ಥಿಕವಾಗಿ ಪ್ರಬಲ ನಮ್ಮಿಂದ್ರ, ನಾವು ರೈತರು ಶ್ರಮ ಪಡ್ತಕ್ಕಂಥ ಕಬ್ಬು ಬೆಳೆಗಾರರಿಂದ ತಾವೆಲ್ಲ ಅಧಿಕಾರನ ಚುಕ್ಕಾಣಿ ಹಿಡಿದ್ರಿ. ರೈತರಿಗೆ ಮೋಸ ಮಾಡಿ ತಾವು ಆರ್ಥಿಕವಾಗಿ ಪ್ರಬಲ ಆದ್ರೆ ಉಪಯೋಗ ಇಲ್ಲ. ರೈತರ ಗೋರಿ ಮೇಲೆ ರಾಜಕಾರಣ ಮಾಡಕ್ ಹೋಗ್ಬೇಡ್ರಿ. ರೈತರ ಬದುಕನ್ನ ಆರ್ಥಿಕವಾಗಿ ಪ್ರಬಲ ಮಾಡಿ ನೀವು ರಾಜಕಾರಣ ಮಾಡ್ಬೇಕಾಕತಿ. ಯೋಗ್ಯವಾದ ಕಬ್ಬಿನ ಬಿಲ್ಲನ್ನ ಈ ಸಲ ನಾವು ಕಾರ್ಖಾನೆಯವರು 4,000 ರೂಪಾಯಿ ಒಂದು ಟನ್ನಿಗೆ ಕೊಟ್ಟು ಘೋಷಣೆ ಮಾಡ್ಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಈಗಾಗಲೇ ಸರ್ಕಾರಕ್ಕೂ ಎಚ್ಚರಿಕೆ ಕೊಟ್ಟೈತಿ, ಕಾರ್ಖಾನೆಯವ್ರಿಗೂ ಕೂಡ ಕೊಟ್ಟೈತಿ. ಅವರ ಅಭಿಪ್ರಾಯಗಳನ್ನ ಇವತ್ತ ಇಲ್ಲಿ ಬಂದು ಹೇಳಬೇಕು. ಇದು ಚಳವಳಿ ಇವತ್ತು ಪ್ರಾರಂಭ ಆಗೈತಿ. ಇದು ಇಲ್ಲಿಂದ್ರ ಎಲ್ಲೆಲ್ಲಿ ಚಳವಳಿ ಪ್ರಾರಂಭ ಆಕೈತಿ ಗೊತ್ತಿಲ್ಲ. ಅದಕ್ಕಾಗಿ ಎಚ್ಚೆತ್ತು ಕಾರ್ಖಾನೆಗಳ ಒಂದು ಒಳ್ಳೆ ನಿರ್ಣಯನ್ನ ಕಬ್ಬು ಬೆಳೆಗಾರನ ಕಾಪಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ವಿ.